ಹಾಯ್, ಬನ್ನಿ ಮನೆ ತೋರಿಸ್ತೀನಿ ತೋರಿಸ್ತೀನಿ.
ಅವತ್ತೇ ಚೆನ್ನಾಗಿ ಉದ್ರಾಣಿಕೆ ಆಗಿದ್ದು ಕಣ್ಣಿಕಿತ.
ಹ್ಞೂ
ಇವತ್ತು ಅಂದ್ರೆ ಇದೊಂದು ಪಟ್ಟೆ ನೋಡು, ಅವತ್ತು ಮೂರು ಪಟ್ಟೆ, ಇದು ಇವತ್ತು ಒಂದೇ ಪಟ್ಟೆ.
ಹ್ಞೂ
ಇದ್ರಲ್ಲಿ ಕಡ್ಡಿ ಕಸ ಏನು ಬಂದಿಲ್ಲ.
ಹ್ಞೂ ಸುನಿ, ಏನು ಸುನಿ, ಇಲ್ಲೆಲ್ಲ ಏರ್ಪೋರ್ಟ್ ಬರುತ್ತಾ, ದುಡ್ಡು ಬರುತ್ತಾ, ಬೋಂಡದ ಅಂಗಡಿ ಹಾಕಂತೀಯಾ?
ಒಂದೇ ಅಂಗಡಿ ಅಲ್ಲ.
ಇದು ಫಿಲ್ಟ್ರಾ? Hi friends, welcome back to Likitha Jayaram YouTube channel. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ನಾವು ನಮ್ಮೂರಿಂದ ಒಂದು ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಅನಿಸುತ್ತೆ ಮಡೆನೂರಿಗೆ ಬಂದಿದ್ದೀವಿ. ಒಂದು ಫಂಕ್ಷನ್ ಇತ್ತು. ಮತ್ತು ಇಲ್ಲಿ ನನ್ನ ಮೂರನೇ ಅತ್ತೆ ಅವರಿದ್ದಾರೆ, ಅವ್ರ ಮನೆಗೆ ಬಂದಿದ್ದೀವಿ. ಅವ್ರ ಮನೆ ಹೇಗೆಲ್ಲ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಹಾಯ್, ಬನ್ನಿ ಮನೆ ತೋರಿಸ್ತೀನಿ. ಇದು ಫಸ್ಟ್ ಎಂಟ್ರೆನ್ಸು. ಬಂದಿದ ತಕ್ಷಣ ಒಂದು ಪಡ್ಸಾಲೆ ಇದೆ. ಇಲ್ಲೇ ಲೆಫ್ಟಿಗೆ ಸ್ಟೋರ್ ರೂಮು. ಲೈಟ್ ಇಲ್ಲ ಅನ್ಸುತ್ತೆ, ಐತೆ ಸ್ವಿಚ್ ಎಲ್ಲ ಐತೆ. ರಾಗಿ ಮೂಟೆಗಳೆಲ್ಲ ಹಾಕೊಂಡಿದ್ದಾರೆ, ಅಕ್ಕಿ ಮೂಟೆ, ರಾಗಿ ಮೂಟೆ ಎಲ್ಲ. ಇನ್ನು ಹಳ್ಳಿ ಮನೆ ಕಿಚನ್ನು ಸಿಂಪಲ್ ಆಗಿ ಪಾತ್ರೆಗಳೆಲ್ಲ ಜೋಡಿಸ್ಕೊಂಡಿದ್ದಾರೆ. ಇನ್ನು ಮೇಲ್ಗಡೆನೂ ಕಾಣಿಸ್ತಿದೆಯಾ ಮೇಲೆಲ್ಲ, ಇಲ್ಲೆಲ್ಲ ಐಟಮ್ಸ್ನ ಜೋಡಿಸ್ಕೊಂಡಿದ್ದಾರೆ. ಸಿಂಪಲ್ ಆಗಿ ಒಂದು ಸ್ಟವ್ ಇಟ್ಕೊಂಡಿದ್ದಾರೆ. ಇಲ್ಲಿದೆ, ನನಗೆ ಸಖತ್ ಇಷ್ಟ ಆಯಿತು ಹೊಸ ಲುಕ್ಕು. ಸಿಂಪಲ್ ಆಗಿ ಅಷ್ಟೇ ಒಂದು ನೀರಿನ ಹಂಡೆ ಇಟ್ಕೊಂಡಿದ್ದಾರೆ. ಸಿಂಪಲ್ ಆಗಿ ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಕಿಚನ್ ಮಾಡ್ಕೊಂಡಿದ್ದಾರೆ. ಒಳಗೆ ಹೋಗೋಣ ಬನ್ನಿ. ಹಾಲಿಗೆ ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ಎರಡು ಕಬೋರ್ಡ್ಸ್ ಬೀರುಗಳನ್ನ ಇಟ್ಕೊಂಡಿದ್ದಾರೆ. ಹಳೆ ಕಾಲದ ಬೀರುಗಳು ಬರ್ತಿತ್ತಲ್ಲ ಹಾಗೇನೆ. ಮತ್ತು ಇಲ್ಲಿ ಒಂದು ಟಿ ವಿ ಇಟ್ಕೊಂಡಿದ್ದಾರೆ. ಹತ್ರ ಬಾಯಲ್ಲಿ ಹಳೆ ಕಾಲದಲ್ಲಿ ಇರ್ತಿತ್ತಲ್ಲ ಮದುವೆ ಫೋಟೋಸ್ ಎಲ್ಲಾರ್ದು ಪ್ರತಿಯೊಬ್ರದ್ದು ಇಟ್ಕೊಂಡಿದ್ದಾರೆ. ಇವರೇ ನಮ್ಮ ಅತ್ತೆ ಮತ್ತು ಮಾವ, ನಮ್ಮ ಅಮ್ಮನ ತಂಗಿ ಮತ್ತು ಅವ್ರ ಹಸ್ಬೆಂಡು. ನಮ್ಮ ಅತ್ತಿಗೆ ಫೋಟೋ, ನಮ್ಮ ನಾಲ್ಕನೇ ಅತ್ತಿಗೆ ಅತ್ತೆ ಅತ್ತೆ ಮಾವನ ಫೋಟೋ ಎಲ್ಲ ಅವ್ರು ಚಿಕ್ಕದ್ರಲ್ಲಿರೋದು, ನಮ್ಮ ಅದಕ್ಕೆ ಅವ್ರದ್ದೆಲ್ಲದು ಫೋಟೋಸ್ ಇದೆ. ಇದು ಅಷ್ಟೇ ಹಳೆ ಕಾಲದ ಫೋಟೋಗಳನ್ನೆಲ್ಲ ಫೋಟೋ ಫ್ರೇಮ್ ಮಾಡಿ ಹಾಕ್ಕೊಂಡಿದ್ದಾರೆ. ಮತ್ತು ಈ ಕಡೆ ಬಂದರೆ ದೇವ್ರ ಫೋಟೋಗಳಿದ್ದಾವೆ. ಹಳ್ಳಿ ಮನೆ ಹೇಗಿರುತ್ತೆ ಸೇಮ್ ಹಾಗೇನೆ, ದೊಡ್ಡ ಹಾಲ್ ಮಾತ್ರ. ಮತ್ತು ಇಲ್ಲೊಂದು ಕಾಟ್ ಹಾಕ್ಕೊಂಡಿದ್ದಾರೆ. ಇಲ್ಲಿ ನಾರ್ಮಲಾಗಿ ಒಂದು ಫ್ರಿಡ್ಜ್ ಇದೆ, ಇಲ್ಲೊಂದು ಕಾಟು. ಮತ್ತು ಇಲ್ಲಿ ಹಟ್ಟಕ್ಕೆ ಹೋಗೋ ಮೆಟ್ಲಿದೆ, ಅದು ಆಮೇಲೆ ನೋಡೋಣ, ಒಳಗೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇದು ಆಗಿನ ಕಾಲದಲ್ಲೆಲ್ಲ ಬರ್ತಿತ್ತಲ್ಲ ಆ ಥರದ್ದು. ಮತ್ತು ಮನೆ ಡೆಕೋರೇಷನಿಗೆ ಅಂತ ಹಾಕಿಟ್ಟಿದ್ದಾರೆ. ಮತ್ತು ತೋರಣಗಳು, ಇದರೆಲ್ಲ ಕ್ರೇಜ್ ಜಾಸ್ತಿ ಅವರಿಗೆ. ಮತ್ತು ಒಳಗೆ ಬಂದರೆ ಇದೊಂದು ಸ್ಟೋರ್ ರೂಮ್, ಇಲ್ಲೊಂದು ಸ್ಟೋರ್ ರೂಮ್ ಥರ ಇಟ್ಕೊಂಡಿದ್ದಾರೆ. ಫಿಲ್ಟರ್ ನೀರು ಮತ್ತು ಬುಕ್ಸ್ಗಳು, ಬಂದವ್ರಿಗೆಲ್ಲ ಬೆಡ್ಶೀಟ್ಸು ಅದು ಇದು ಎಲ್ಲ ಇಟ್ಕೊಂಡಿದ್ದಾರೆ. ಇನ್ನು ಹಳೆ ಸಾಮಾನುಗಳು ಏನೇನಿದೆ ಎಲ್ಲ ಅದನ್ನು ಇಟ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಬಂದರೆ ಇಲ್ಲೊಂದು ರೂಮು, ಸಿಂಪಲಾಗಿ ಚಿಕ್ಕ ಪುಟಾಣಿ ರೂಮು. ಇಲ್ಲೊಂದು ಕಾಟ್ ಹಾಕೊಂಡಿದ್ದಾರೆ. ಮತ್ತು ಇಲ್ಲೂ ಅಷ್ಟೇ ಅವ್ರ ಮಕ್ಳದ್ದು ಓದೋದಕ್ಕೆ ಬೇಕಾಗಿರೋ ಐಟಮ್ಸ್ಗಳಾಗಿರ್ಬೋದು, ಸ್ಟವ್ ಅದು ಇದು ಎಲ್ಲ ಸಾಮಾನುಗಳನ್ನ ಇಟ್ಕೊಂಡಿದ್ದಾರೆ. ಚೆನ್ನಾಗಿದೆ ಏನೋ ಒಂಥರ. ಮತ್ತು ಇಲ್ಲಿ ಬಂದರೆ ದೇವ್ರ ಮನೆ.
ಕಾಣಿಸೋದಿಲ್ಲ ಅನ್ಸುತ್ತೆ. ಇಲ್ಲಿ ಒಳಗಡೆ ಲೇಡೀಸ್ ಹೋಗಂಗಿಲ್ಲ, ಹಂಗಾಗಿ ದೇವ್ರ ಮನೆನ ತೋರ್ಸೋದಕ್ಕೆ ಆಗೋದಿಲ್ಲ. ಇದು ಇವ್ರ ಮನೆ ಹೋಮ್ ಟೂರ್ ಆಗಿರುತ್ತೆ. ಬನ್ನಿ ಮೇಲೆ ಹೋಗೋಣ.
ಲೈಟ್.
ಲೈಟ್ ಯಾವ್ದು? ಕಾಣಿಸ್ತಿಲ್ಲ.
ಹ್ಮ್
ಹಾ, ಇದು ಹಟ್ಟ. ಹಟ್ಟದ ಮೇಲೆ ಕಾಯಿಗಳನ್ನ ಹಾಕೊಂಡಿದ್ದಾರೆ. ಮತ್ತೆ ಏನಾದ್ರೂ ಫಂಕ್ಷನ್ಸ್ ಇದ್ರೆ ದೊಡ್ಡ ದೊಡ್ಡ ಅಡುಗೆ ಮಾಡೋದಕ್ಕೆ ಪಾತ್ರೆಗಳೆಲ್ಲ ಇಟ್ಕೊಂಡಿದ್ದಾರೆ, ಕಾಣುತ್ತಮ್ಮ?
ಕಾಣ್ತೈತೆ.
ಮತ್ತೆ ಅವಾಗ ಅವಾಗ ಒಂದೊಂದು ಬೀಡಿನ ಕಾಯಿನ ಒಂದೊಂದ್ ಕಡೆ ಹಾಕೊಂಡಿರ್ತಾರೆ. ಇದು ಹಳ್ಳಿ ಮನೆ ಹಟ್ಟ. ಇಷ್ಟೇನೆ. ಬನ್ನಿ ಕೆಳಕ್ಕೆ ಹೋಗೋಣ. ಇದು ಇವ್ರ ಮನೆ ಹೋಮ್ ಟೂರ್ ಆಯಿತು. ಇವಾಗ ಹೊಲದ ಹತ್ರ ಹೋಗೋಣ, ಅಲ್ಲಿ ಹೇಗೆಲ್ಲ ಇರುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಇನ್ನು ನಾನು ಮತ್ತು ನನ್ನ ನಾದಿನಿ ಗಾಡಿನಲ್ಲಿ ಹೊಲದ ಹತ್ರ ಬಂದ್ವಿ. ರಾಗಿ ಕುಯ್ಸ್ತಾ ಇದ್ದಾರೆ, ನೋಡೋಣ ಮಿಷಿನಲ್ಲಿ ಹೆಂಗೆ ಕುಯ್ಸ್ತಾರೆ ಅಂತೇಳ್ಬಿಟ್ಟು. ನಾನು ಯಾವತ್ತೂ ನೋಡಿಲ್ಲ ರ ಮಿಷಿನಲ್ಲಿ ರಾಗಿ ಕುಯ್ಸೋದು. ನಮ್ಮೂರಲ್ಲೂ ನಮ್ಮ ಮನೆ ಹತ್ರ ನಮ್ಮ ಹೊಲದಲ್ಲೆಲ್ಲ ಕುಯ್ಸಿದ್ದಾರೆ, ಬಟ್ ನಾನು ಯಾವತ್ತೂ ಹೋಗಿಲ್ಲ ನೋಡೋದಕ್ಕೆ. ಬಟ್ ಇಲ್ಲಾದರೂ ನೋಡೋಣ ಅಂತ ಬಂದರೆ ಅಷ್ಟೊತ್ತಿಗೆ ಕುಯ್ಸಾಗೋಗಿತ್ತು. ಮೊನ್ನೆನೇ ದೊಡ್ಡ ಹೊಲದೆಲ್ಲ ಕುಯ್ಸ್ಬಿಟ್ಟಿದ್ರಂತೆ. ಮುಂದೆ ಒಂದು ಮೂರು ಸಾಲಲ್ಲಿ ಪೆಂಡಿಂಗ್ ಇತ್ತಂತೆ, ಅದನ್ನು ಕುಯ್ಸಿದ್ದಾರೆ. ಒಂದು ಮೂರು ಚೀಲದಷ್ಟು ಆಗಿದೆ. ನೋಡೋಣ ಅಂತ ಬಂದರೆ ನೋಡೋಕ್ಕಾಗಲಿಲ್ಲ ಇವತ್ತೂ. ಇದೇನೆ ಕುಯ್ಸಿರೋ ರಾಗಿ ಇನ್ನೂ ಒಣಗ್ಬೇಕು, ಹಸಿ ಇದೆ.
ಮಾಡೋರು
ಇವ್ರು ನಮ್ಮ ಮಾವ, ಚಿಕ್ಕ ಮಾವ, ಹಾಯ್ ಮಾಡ್ರಿಯಪ್ಪ. ಹ್ಞೂ ಹಾಂ, ಇವರು ನಮ್ಮ ಅತ್ತೆ, ಇಬ್ಬರು ಅತ್ತೆದಿರು.
ಆಯ್
ಇವಳು ನನ್ನ ನಾದ್ನಿ ನಾಚ್ಕೊತಾಳೆ, ಎರಡು ಕೈ ಮುಖ ಮುಚ್ಕೊತಾಳೆ. ತೆಗಿಯಮ್ಮ, ಒಂದೇ ಸತಿ ತೆಗಿಯಮ್ಮ, ಯಾರು ನೋಡಲ್ಲ. ನೀನು ಚೆನ್ನಾಗಿಲ್ವಾ? ಹಾಯ್ ಮಾಡು. ಹ್ಞೂ, ನನ್ನ ಮೈದ್ನ ಇವನು ಸುನಿ.
ಆಯ್ತು.
ಹ್ಞೂ
ಅದೇನು ವಿಡಿಯೋ ಗಿಡೋ
ಇಷ್ಟೇನಾ?
ಇಲ್ಲ, ಅವಾಗ್ಲೇ ಮಾಡಿದೀನಿ, ಅದು ಆಫ್ ಆಗೈತೆ.
ಇದೊಂದೇ ಪಟ್ಟೆ ಅಲ್ವಾ ನಾವ್ ಇದ್ದಿದ್ದು? ಇದಾಗ್ಲೇ ಇದೊಂದೇ ಪಟ್ಟೆ ಎರಡು ಎರಡೂವರೆ ಚೀಲ ರಾಗಿ.
ಕುಯ್ ಕಡವಾಗ್ಲೇ ಬಂದಿದ್ರೆ ಅದನ್ನ ವಿಡಿಯೋ ಮಾಡ್ಕೊಂಡು ಬರೋಯ್ತಾ.
ಆಗೋಯ್ತಾ?
ಹ್ಞೂ, ಆಗೋಯ್ತು.
ನಾವು ಲೇಟಾಗಿ ಬಂದ್ವಲ್ಲ. ಇದೇನೆ ನಮ್ಮ ಅತ್ತೆಯವರ ಹೊಲ. ಈಗ ರೀಸೆಂಟಾಗಿ ಬೋರ್ ಕೊರ್ಸಿದ್ರು, ನೀರು ಚೆನ್ನಾಗಿ ಬಂದಿದೆ. ಒಂದು ಅರವತ್ತೈದು ಸೊಸಿಗಳನ್ನ, ತೆಂಗಿನ ಸೊಸಿಗಳನ್ನ ಹಾಕಿದ್ದಾರೆ. ಮತ್ತು ಮಧ್ಯೆ ಮಧ್ಯೆ ಜಾಗ ಇರೋದ್ರಿಂದ ಅಲ್ಲೂ ಸಹ ರಾಗಿನ ಬೆಳ್ಕೊಳ್ತಿದ್ದಾರೆ. ಸಪ್ರೇಟ್ ಹೊಲನೂ ಇದೆ, ಅಲ್ಲೂ ಕೂಡ ಹಾಕ್ತಾರೆ. ಇನ್ನು ಅವರು ರಾಗಿ ಕುಯ್ದವ್ರ ಮಷೀನವರು ತಮಿಳಲ್ಲಿ ಬಿಲ್ ಕೊಟ್ಟಿದ್ರು. ಏನಂತ ಹೇಳ್ಬಿಟ್ಟು ಓದೋಕ್ಕೆ ಬರ್ತಾ ಇರಲಿಲ್ಲ, ಅದಕ್ಕೆ ಎಲ್ಲರೂ ಸರ್ಕಸ್ ಮಾಡ್ತಾಯಿದ್ವಿ. ನಮಗಂತೂ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗಲಿಲ್ಲ. ನಿಮಗೇನಾದರೂ ಅದರಲ್ಲಿ ಏನು ಬರ್ದಿರೋದಂತ ಅರ್ಥ ಆದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾರಿಗೆ ತಮಿಳ್ ಬರುತ್ತೋ ಅವರು. ಎಲ್ಲಿಗೆ?
ನಮ್ಮ ನಡೆ ಚಾನಲ್ನ ಕಡೆ.
ನಮ್ಮ ನಡೆ ಚಾನೆಲ್ನ ಕಡೆ. ಅಥವಾ ಒಂದು ಸೈಡ್ ಕೂತ್ಕೊಳ್ಳಿ.
ಇದು ಫಿಲ್ಟ್ರಾ?
ನೀರು ಬರ್ತಿರೋದು ಅಷ್ಟೇ.
ಹೌದಾ?
ಏನೇನಾರ ಕಟ್ಕೊಂಡಿರ್ತಾವಲ್ಲ ಕಲ್ಲು ಗಿಲ್ಲ ಅಂದ್ರೆ ಇದು ಓಪನ್ ಆಗ್ಲಿ ಅಂತ ಇಲ್ಲೇ ಸಿಗಾಕ.
ಚಾನೆಲ್ ನೀರು ಬಿಟ್ಟಾಗ ಇಲ್ಲಿ ಈ ಥರ ಬರುತ್ತಂತೆ. ಸಿಕ್ಕಾಪಟ್ಟೆ ಸೌಂಡು, ಸುತ್ತಮುತ್ತ ಜನ ಯಾರೂ ಇರೋದಿಲ್ಲ, ನಿಶ್ಶಬ್ದ ಪ್ರದೇಶ. ಒಬ್ಬೊಬ್ಬರು ಬಂದರೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಭಯ ಅನಿಸುತ್ತೆ. ಆಳನೂ ಇದೆ. ಮತ್ತು ಏನೇ ವೇಸ್ಟೇಜ್ ಕಸ ಮತ್ತು ಕೆಲವೊಂದು ಸತಿ ನೀರಲ್ಲಿ ಬಿದ್ದು ಸತ್ತೋಗಿರ್ತಾರಲ್ಲ ಅಂಥ ಡೆಡ್ ಬಾಡಿಗಳೆಲ್ಲ ಬರಲಿ, ಮುಂದೆ ಹೋಗದೆ ತಡೀಲಿ, ಅಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದಾರಂತೆ. ಕೆಲವೊಂದು ಸತಿ ಡೆಡ್ ಬಾಡಿಗಳು ಸಹ ಬಂದು ಬಂದಿರೋ ಉದಾಹರಣೆಗಳು ಇದೆಯಂತೆ. ನಾನು ಯಾವತ್ತೂ ನೋಡಿಲ್ಲ ಹಂಗಂತ ಹೇಳ್ತಾಯಿದ್ರು. ಮತ್ತು ಇಲ್ಲಿಂದ ಸುತ್ತಮುತ್ತ ಹಳ್ಳಿಗಳಲ್ಲಿ ಸಣ್ಣ ಸಣ್ಣ ಕೆರೆಗಳಿರ್ತಾವಲ್ಲ, ಅಲ್ಲಿಗೆ ನೀರು ಇಲ್ಲಿಂದ ಪಾಸ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸರಲ್ಲ,
ಅದು ನೋಡಿ ಒಳ್ಳೆ
ಹಾಂ ಹಾಂ ವಿಜ್ಞಾನಿಗಳು ಇವಾಗ ಅವರು
ಏನ್ ತಿನ್ ಬಂದೆ ನಾನು?
ಎಷ್ಟೆಷ್ಟು ಉದ್ರೈತೆ,
ಅಲ್ಲೇ ಊಟ ಮಾಡ್ಕೊಂಬಂದಿದ್ಯಪ್ಪ. ಹ್ಞೂ ಹಾಂ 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 ಅದಕ್ಕೆ ಹೋಗೋರು ಅವರು.
ಯಾವ ಮಿಷಿನಲ್ಲಿ ಕೂದ್ರೆ ಎಷ್ಟೆಷ್ಟು ಉದುರುತ್ತೆ, ಆಮೇಲೆ ಯಾವ ಮಿಷಿನಲ್ಲಿ ಜಾಸ್ತಿ ಉದ್ರಲ್ಲ, ಯಾವ್ದು ಬೆಸ್ಟು ಅಂತ ಸೆಲೆಕ್ಟ್ ಮಾಡಕ್ಕೆ ಹೇಳ್ತಾರೆ ಅವರು. ಹೋದ್ರೆ ಹಾಗೆ ಚೆನ್ನಾಗಿ ಇಳುವರಿ ಬರುತ್ತೆ, ಯಾವ ಬ್ರೀಡ್ ಹಾಕ್ಬೇಕು ಅಂತ.
ಹ್ಞೂ
ರಾಗಿ ಬಿದ್ದಾವ ಏನೋ ಕುಯ್ತಾರೆ.
ಭಾಗ್ಯಮ್ಮ, ಏನ್ ಸಂಶೋಧನೆ ಮಾಡಕ್ ಹೋಗಿದ್ದೀರಾ? ಹ್ಮ್ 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 ಇವಾಗ ಅದನ್ನೆಲ್ಲ ಏನ್ ಮಾಡ್ತೀರಾ? ಇವಾಗ ಅದನ್ನೆಲ್ಲ ಏನ್ ಮಾಡ್ತೀರಾ?
ಹುಲ್ಲು ಹುಲ್ಲು ಮಾರ್ಬಿಟ್ಟು ಕುರಿ ಆಡು ತಿನ್ಕೊತವೆ.
ಹ್ಮ್ ಅದಕ್ಕೆ ಕೈಯಲ್ಲಿ ಕುಯ್ಸಿದ್ರೇನೆ ಬೆಸ್ಟ್ ಅಲ್ವಾ?
ಹ್ಞೂ, ಕೈಯಲ್ಲಿ ಕುಯ್ಸಿದ್ರೆ ಬೆಸ್ಟ್. ನಿನ್ ಜೇಪ ಹೆಣ್ಮಕ್ಳು ಕೇಳಲ್ಲ ಬಾ.
ಕೂಲಿ ಜಾಸ್ತಿ ಬರುತ್ತೆ ಅಂತೇನೋ?
ಇಲ್ಲ ಇಲ್ಲ, ಅದೇ ಕಮ್ಮಿ ಅಂದ್ರೆ ಕಣದಲ್ಲಿ ವಾರ ಎಲ್ಲ ಸಾಯ್ಬೇಕಲ್ಲಮ್ಮ.
ಹಾ
ಕಣ ಹುಲ್ಲು ಹಾಕೊಂಡು ಕಣ ಮಾಡೋದು
ಹ್ಮ್ ಹ್ಮ್ ಹ್ಮ್
ಅಡಿಕೆ ಸಾಕೋದು, ಹೊಲ ಕುಯ್ಬೇಕಾರೆ, ಆಮೇಲೆ ಕಣಕ್ಕೆ ಟ್ರಾಕ್ಟರ್ ಹೊಡಿಬೇಕಾದ್ರೆ ಕೂಲಿ ಕೊಡೋದು ಎಲ್ಲ ಅಧ್ವಾನ.
ಹ್ಮ್ ಇವ್ರ ಹೊಲದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಏರ್ಪೋರ್ಟ್ ಸರ್ವೆ ಆಗಿದೆಯಂತೆ. ಅದಕ್ಕೆ ಅದೆಲ್ಲ ಆದರೆ ಒಂದು ಬೋಂಡದ ಅಂಗಡಿ ಹಾಕೊಂಬಿಡ್ತೀನಿ ಅಕ್ಕ ಅಂತ ಹೇಳ್ತಾ ಇದ್ದ ನಮ್ಮ ಸುನಿ.
ಕಾಫಿ, ಟೀ, ಇಡ್ಲಿ, ವಡೆ, ಪಲಾವ್, ಮೊಸರು ಬಜ್ಜಿ.
ಇಲ್ಲಿ ಮನೆ ಕಟ್ಟಕ್ ಬಿಟ್ಕೊಂಡಿದ್ದೀವಿ.
ಹಾಂ ಹಾಂ
ಇಲ್ಲಿ ಇಲ್ಲಿ ಅಲ್ಲಿ ತಂಗಿ ಸಸಿ ಕೊಂಡಿಸಿಲ್ಲ, ಕಂಬ ಐತೆ ಲೈಟ್ ಹಾಕ್ಸ್ಕೊಳಕ್ಕೆ.
ಹಾಂ ಹಾಂ ಹಾಂ
ಸುನಿಗೆ ಮೋಲ್ಡಿಂಗಿ ಮನೆ ಇಲ್ಲಿ ಊರೊಳಗಡೆ ಬರತ್ತಂಗೆ ಅದು
ಓ ಬರ್ತಾ ವಿಡಿಯೋ ನೋಡಿದ್ರೆ ಕೇಳ್ಕೊಬಿಡು.
ಇರ್ಲಿ ಬಿಡಮ್ಮ, ಅವನ್ ಚೆನ್ನಾಗಿರ್ಲಿ, ಅವನ್ಗೆ ಕೊಡು ಅಂತಾನೆ.
ಹ್ಞೂ ಸುನಿಗೆ ಮೋಲ್ಡಿನ ಮನೆ, ಬರ್ತಂಗೆ ಹಂಚಿನ ಮನೆ, ಸೀಟಿನ ಮನೆನ ಹಂಚಿನ ಮನೆ.
ಹ್ಮ್ ಸೀಟೆಲ್ಲ ಮೋಲ್ಡ್ ಹಾಕ್ಸಿ ಸುಮ್ಮನಿರ ನೀನು.
ಆಮೇಲೆ ಅದನ್ನು ಅವರು ಇನ್ನೇನ್ ಬರ್ತ ಒಬ್ಬ ಇನ್ನೆಲ್ಲ ಅಲ್ಲಿ ಇರ್ತಾನೆ, ಇಲ್ಲಿ ಬರೋದೆ.
ಹ್ಞೂ
ಸೀಟಿಗೆ ಮನೆ ಆದ್ರೆ ಏನಾರ ಆದ್ರೆ ರಿಪೇರಿ ಮಾಡಿಸ್ಕೋಬೋದು. ಮೋಲ್ಡ್ ಏನಾರು ತೂತ್ ಬಿದ್ರೆ ಹೆಂಗ್ ರಿಪೇರಿ ಮಾಡ್ತೀವಿ?
ಅದೊಂದು ಆಸೆ ನೆರವೇರಿಸ್ಬೇಕು. ಸುನಿಗೆ ಒಂದು ಮೋಲ್ಡಿಗೆ ಮನೇಲಿ ಕಟ್ಬಿಟ್ಟು ನಾನು ಸುನಿ
ಹಾಂ
ಡೂಪ್ಲೆಕ್ಸ್.
ಹ್ಞೂ ಹ್ಞೂ ವಾ
ಜಯಪ್ಪ ಸುನಿ ಹತ್ರ ಸೆಟ್ಲಾಗ್ಬೇಕು ಇಲ್ಲಿ ಅಂತ ಹಸಗಳು ಮಾಡ್ಕೊಂಡು ಶೆಡ್
ಸಾಕು ಆಚೆಗಡಿಗೆ
ಹ್ಞೂ
ಮಾಡ್ಕೊಂಡು.
ಒಂದ್ ಎರಡಕ್ಕೆಲ್ಲ ಆಚೆಗೆ ಬರ್ಬಾರ್ದು, ಇಲ್ಲಿ ಕಾಡು ಪ್ರದೇಶ.
ಚಿರತೆ ಇರ್ತಾವ ಕಣಕ್ಕ ಇಲ್ಲಿ,
ಇಲ್ಲ ಇಲ್ಲ, ಎಲ್ಲ ಊರಾಗೈತೆ.
ಹ್ಞೂ
ಚಿರತೆ ಬಂದಿದ್ದಾವೆ.
ಆ ಕುಮಾರ್ಯವ್ರ ಮನೆ ಅದೇ,
ಹ್ಞೂ
ಹಾ
ಆ ಕುಮಾರ್ಯವ್ರ ಮನೆ ನೀ ಕೇಳ್ದಲ್ಲ, ಇನ್ನು ಸ್ವಲ್ಪ ದೂರ ಜಲಿ ಮರ್ತವೈತೆ.
ಹ್ಮ್
ಮತ್ತೆ ಗಾಡಿ ಓಡಿಸ್ತಾರಂತ.
ಇಲ್ಲಮ್ಮ, ಆನಕ್ ಆನಕ್.
ಹ್ಞೂ
ನಮಗೆ ಓಡ್ಕೊಂಡು.
ನೋಡ್ಕೊಂಬಂದ್ರಮ್ಮ? ಓ, ಒಬ್ಬರೇ ಹೋದ್ರೆ ಭಯ ಆಗುತ್ತೆ. ಏ ಸುನಿ ಹೇಳ್ತಿದ್ದ ಡೆಡ್ ಬಾಡಿಗಳೆಲ್ಲ ಬಂದ್ಬಿಡುತ್ತಂತೆ.
ಹ್ಞೂ, ಬಾಡಿಗಳೆಲ್ಲ ಬಂದ್ಬಿಡ್ತು.
ನನ್ಗೆ ಸೌಂಡ್ ಆದ್ರೆ ಭಯ ಹೆದರ್ಕೆ.
ಹ್ಞೂ
ಹಾಂ.
ಇನ್ನು ಒಂದಷ್ಟು ಮಾತಾಡಿ ಹರಟೆ ಹೊಡೆದು ಕೂತ್ಕೊಂಡು ಹೊಟ್ಟೆ ಹುಣ್ಣಾಗೋಷ್ಟು ನಕ್ಕಿದ್ದೀವಿ. ನಾವೆಲ್ಲ ಸೇರಿಕೊಂಡ್ರೆ ಸಿಕ್ಕಾಪಟ್ಟೆ ತಮಾಷೆ ಜೋಕ್ಸ್ಗಳು ಮಾಡ್ತಾರೆ, ಅಷ್ಟು ನಗಾಡ್ತೀವಿ. ಇನ್ನು ಅಷ್ಟಾದಮೇಲೆ ಬೇಗ ಬೇಗ ರಾಗಿ ತುಂಬಿಸ್ಕೊಳ್ಳೋಣ, ಮನೆಗೆ ಬೇರೆ ಹೋಗಬೇಕು, ನಾವು ಊರಿಗೆ ಬರೋಕ್ಕೂ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ರಾಗಿ ತುಂಬ್ತಾ ಇದ್ದಾರೆ. ಒಂದು ಮೂರು ಚೀಲದಷ್ಟು ರಾಗಿ ಆಯಿತು. ಇನ್ನು ಇದು ಇವತ್ತಿನ ವಿಡಿಯೋ ಆಗಿತ್ತು. ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಇಷ್ಟ ಆದರೆ please like, share and subscribe my YouTube channel and please keep supporting. Bye bye.